ಮೋದಿ ಸರ್ಕಾರದ ಪ್ರೀತಿಯ ಪಾಡ್ಕಾಸ್ಟರ್, ಜನಪ್ರಿಯ YouTube content creator Ranveer Allahbadia ಅವರ ವಿವಾದಾತ್ಮಕ ಹೇಳಿಕೆಯೊಂದು ವೈರಲ್ ಆಗಿದೆ. ಬಿಯರ್ ಬೈಸೆಪ್ಸ್ ಅಂತಾನೂ ಕರೆಯಲ್ಪಡುವ ಅವರ ಆಘಾತಕಾರಿ ಮತ್ತು ಆಕ್ರಮಣಕಾರಿ ಕಾಮೆಂಟ್ ವ್ಯಾಪಕ ಆಕ್ರೋಶಕ್ಕೆ ಕಾರಣ ಆಗಿದೆ. ಹಾಸ್ಯ ನಟ ಸಮಯ್ ರೈನಾ ನಡೆಸಿಕೊಡುವ ಇಂಡಿಯಾಸ್ ಗಾಟ್ ಲ್ಯಾಟೆಂಟ್ನ ಸಂಚಿಕೆಯಲ್ಲಿ ಅಲಹಾಬಾದಿಯಾ ಈ ಹೇಳಿಕೆ ನೀಡಿದ್ದಾರೆ. ಅವ್ರು ಯಾಕೆ ಇಂಥದ್ದೊಂದು ಹೇಳಿಕೆ ನೀಡಿದ್ರು ಅನ್ನೋ ಪ್ರಶ್ನೆನೂ ಎದ್ದಿದೆ. ಒಬ್ಬರ ನಂತರ ಒಬ್ಬರು ಸಚಿವರೊಂದಿಗೆ ಮಾತನಾಡುವ, ದೆವ್ವಗಳ ಬಗ್ಗೆ ಮಾತನಾಡುವ, ಇಲ್ಯುಮಿನಾಟಿ ಬಗ್ಗೆ ಮಾತನಾಡುವ, ಆರೋಗ್ಯದ ಬಗ್ಗೆ ಮಾತಾಡುವ, ಜೀವನ ಶೈಲಿ ಬಗ್ಗೆ ಮಾತಾಡುವ ವ್ಯಕ್ತಿ ಹೇಗೆ ಅಶ್ಲೀಲ ಕಂಟೆಂಟ್ ಕಡೆಗೆ ಹೋದ್ರು? ವಿವಾದಕ್ಕೆ ಕಾರಣವಾದ Ranveer Allahbadia ಹೇಳಿಕೆ ಏನು ಹಾಗಾದ್ರೆ? ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿರುವ ಕ್ಲಿಪ್ನಲ್ಲಿ ಅವರು, ನಿಮ್ಮ ಪೋಷಕರು ನಿಮ್ಮ ಜೀವನದುದ್ದಕ್ಕೂ ಲೈಂಗಿಕ ಕ್ರಿಯೆ ನಡೆಸೋದನ್ನ ನೀವು ನೋಡ್ತೀರಾ ಅಥವಾ ಅವರೊಡನೆ ನೀವೂ ಭಾಗಿಯಾಗಿ ಅದನ್ನ ಶಾಶ್ವತವಾಗಿ ನಿಲ್ಲಿಸ್ತೀರಾ ಅಂತ ಕೇಳಿದ್ದಾರೆ. ಈ ಅಸಭ್ಯ ಹೇಳಿಕೆ ನೆಟಿಸನ್ಗಳಿಂದ ವ್ಯಾಪಕ ಟೀಕೆಗೆ ಒಳಗಾಗಿದೆ. ಸಭ್ಯತೆಯ ಗಡಿಗಳನ್ನ ದಾಟಿದ್ದಕ್ಕಾಗಿ ಅವರನ್ನ ಟೀಕಿಸಲಾಗ್ತಾ ಇದೆ. ಅವರ ಪಾಡ್ಕಾಸ್ಟ್ ಮತ್ತು ಚಾನೆಲ್ಗಳನ್ನ ಬಹಿಷ್ಕರಿಸುವಂತೇನು ಒತ್ತಾಯಿಸಲಾಗ್ತಾ ಇದೆ. ಈ ವ್ಯಕ್ತಿ ಏನ್ ಹೇಳೋಕೆ ಪ್ರಯತ್ನಿಸ್ತಿದ್ದಾರೆ ಅಂತ ಕೇಳಲಾಗ್ತಿದೆ. ಈ ಚಿಂತನೆ ಯಾವ ಮಟ್ಟದ್ದು? ಕಂಟೆಂಟ್ಗಾಗಿ ಏನ್ ಬೇಕಾದ್ರೂ ಹೇಳ್ಬಹುದಾ? ಯಾವುದೇ ಮಟ್ಟಕ್ಕಾದ್ರೂ ಹೋಗ್ತಾರಾ? ಹಿಂದೂ, ಹಿಂದುತ್ವ, ಸನಾತನದ ಬಗ್ಗೆಲ್ಲ ಮಾತಾಡುವ ಇವರೇ, ಆ ಗುಂಪಿಗೆ ಬಲುಪ್ರಿಯರಾದ ಇವರೇ ನಂತರ ಇಂಥ ಮಾತನ್ನು ಆಡ್ತಾರೆ ಅನ್ನೋದು ಕೂಡ ವಿಚಿತ್ರವಾಗಿದೆ. ಇದರ ಬಗ್ಗೆ ಪತ್ರಕರ್ತ ಮತ್ತು ಬರಹಗಾರ ನೀಲೇಶ್ ಮಿಶ್ರಾ ಅನ್ನೋರು ಪ್ರತಿಕ್ರಿಯಿಸಿ ಈ ವಿಷಯವನ್ನ ವಯಸ್ಕರ ವಿಷಯ ಅಂತ ಗೊತ್ತುಪಡಿಸಿಲ್ಲ ಅನ್ನೋದ್ರ ಬಗ್ಗೆ ಗಮನ ಸೆಳೀತಾರೆ. ಕಡೆಗೆ ಮಕ್ಕಳು ಕೂಡ ವೀಕ್ಷಣೆ ಮಾಡೋದಕ್ಕೆ ಇದು ಸಿಕ್ಬಿಡುತ್ತೆ. ಈ ಕಂಟೆಂಟ್ ಕ್ರಿಯೇಟರ್ಗಳು, ಈ ವೇದಿಕೆಯ ಮಂದಿ, ಅದರ ಪ್ರಾಯೋಜಕರು ಯಾರು ತಮ್ಮ ಹೊಣೆಗಾರಿಕೆಯನ್ನ ತೋರಿಸಿಲ್ಲ ಅನ್ನೋದು ನಿಜಕ್ಕೂ ಆಕ್ಷೇಪಾರ್ಹ. ಅಲ್ಲಿದ್ದ ಜನರಿಗೂ ಕೂಡ ಇದು ತುಂಬಾ ತಮಾಷೆಯಾಗಿ ಕಂಡಂತಿದೆ. ಅವ್ರು ಹೇಳಿದ್ದಕ್ಕೆ ಯಾರೂ ಆಕ್ಷೇಪ ವ್ಯಕ್ತಪಡಿಸಿಲ್ಲ. ಯಾಕೆಂದ್ರೆ ಬಹುಶಃ ಆ ಜನರು ಟಿಕೆಟ್ಗಳಿಗೆ ಹಣ ನೀಡಿ ಅಲ್ಲಿಗೆ ಹೋಗಿರ್ಬೇಕು. ಈ ಕಂಟೆಂಟ್ ಕ್ರಿಯೇಟರ್ಗಳು ಮೋದಿ ಸರ್ಕಾರದ ಅತ್ಯಂತ ಪ್ರೀತಿಪಾತ್ರರು ಆಗಿದ್ದಾರೆ. ಅತ್ಯುತ್ತಮ ಯೂಟ್ಯೂಬ್ ಕಂಟೆಂಟರ್ ಅನ್ನೋ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ತನ್ನ ಬ್ರ್ಯಾಂಡ್ ಅನ್ನ ನಿರ್ಮಿಸೋಕೆ ತುಂಬಾ ಶ್ರಮಿಸಿದ್ದವ ಈಗ ಈ ಮಟ್ಟಕ್ಕೆ ಇಳಿದಿದ್ದಾರೆ ಮತ್ತಿದು ಅಸಹ್ಯಕರ ಅಂತ ನೆಟ್ಟಿಗರೊಬ್ಬರು ಪ್ರತಿಕ್ರಿಯಿಸಿದ್ದಾರೆ. ಮತ್ತೋರ್ವ ಬಳಕೆದಾರರು ಈ ಜನರನ್ನ ಮತ್ತು ಇಂತಹ ಕಸವನ್ನ ಹರಡುವ ವೇದಿಕೆಗಳನ್ನ ಬಹಿಷ್ಕರಿಸುವ ಸಮಯ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಮತ್ತೊಬ್ರು ಅವರನ್ನ ಅನ್ಫಾಲೋ ಮಾಡೋಕೆ ಒತ್ತಾಯಿಸಿದ್ದಾರೆ. ಆ ಕಮೆಂಟ್ ಅಸಹ್ಯಕರ ಅಂತ ಅವರು ಹೇಳಿದ್ದಾರೆ. ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡುವಾಗ ಪ್ರಭಾವಿಗಳು ಜವಾಬ್ದಾರಿಯ ಪ್ರಜ್ಞೆಯನ್ನ ಕಾಪಾಡಿಕೊಳ್ಳುವ ಅಗತ್ಯದ ಕುರಿತು ಚರ್ಚೆಗಳನ್ನ ಈ ವಿದ್ಯಮಾನ ತೋರಿಸಿದೆ. ಹಾಗಾದ್ರೆ ಸರ್ಕಾರ ಈಗ ಏನ್ ಮಾಡುತ್ತೆ? ಇಷ್ಟೊಂದು ಅಸಭ್ಯವಾಗಿ ಮಾತನಾಡಿರುವ ಅಲಹಾಬಾದಿಯಾನನ್ನ ಸರ್ಕಾರ ಇನ್ನೂ ಬೆಂಬಲಿಸುತ್ತಾ? ಈಗಲೂ ಅವರನ್ನ ಯುವ ಐಕಾನ್ ಅಂತಾನೆ ಪರಿಗಣಿಸಲಾಗತ್ತಾ? ಸರ್ಕಾರ ಈ ಯುವ ಐಕಾನ್ ವೇದಿಕೆಗೆ ಹೋಗತ್ತೆ, ಅವರನ್ನ ಸಮರ್ಥಿಸತ್ತೆ, ಅವರನ್ನ ಹೊಗಳತ್ತೆ ಮತ್ತು ಪ್ರಶಸ್ತಿ ನೀಡುತ್ತೆ. ಈಗ ಹಿಂದೂಗಳು, ಸನಾತನಿಗಳು Ranveer Allahbadia ಹೇಳಿಕೆಯನ್ನ ಒಪ್ತಾರ? ಇಂತಹ ಅಗ್ಗದ ಅಸಭ್ಯ ಮಾತು ಈ ಸರ್ಕಾರದ ಪ್ರೀತಿಪಾತ್ರ ವ್ಯಕ್ತಿಯಿಂದಲೇ ಬಂದಿದೆ ಅಂತ ಅಂದ್ರೆ ಮುಂದೇನು?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.